ಕಲವ ಯಾಕೆ ಮಕ ಮುದುಡ್ಕೊಂಡ್ ಕುಂತಿಯಲ್ಲ? ಆಕಿ ಸಸಿ ಹೋಳ್ಗಿಗೆ ಜಗ್ ಬೆಲ್ಲ ಹಾಕದಂಗ ಕಾಣಿಸ್ತತಿ ಏನ, ಅದಕ್ಕ ಮಕ ಒಣಗಿಸ್ಕೊಂಡ್ ಕುಂತತಿ. ಅಯ್ಯ ಬೆಲ್ಲ ಹೆಚ್ಚಾದ್ರ ಬೇಷಲ್ಲನ, ಈಕಿದೊಂದ್ ದೊಡ್ಡ ಕತಿನ ಬಿಡುವ. ನೋಡ ಲಕ್ಷ್ಮಕ್ಕ, ಇವತ್ತ ಮುಂಜಾನಿಂದ ಕರೆಂಟ್ ಇಲ್ಲ ಮನ್ಯಾಗ, ಟಿವಿ ಬಿಟ್ಟಾರ. ಹಾ, ಈ ಹಿಂದಿನ ಮನಿ ಕಟ್ಟಿ ಹಿಡ್ದಾರ ನೋಡು. ಇನ್ನು ಕುಂತು ಸಂಜೆ ಮಟಾನು ಬರೇ ಸೊಸ್ತಾರ ಚಾಡ ನೋಡುವ. ಮತ್ತೊಂದ್ ಏನೇನೇನೇನೋ ವಿಚಾರ ಇಲ್ಲ ತಲ್ಯಾಗ. ಹ್ಞೂ ರೇಣಿ, ಕರೆಂಟ್ ಹೋಗೋದು ಒಂದ ಸೊನ್ನಿ ನೋಡ್ಲಿ. ಹಾ, ಒಂಡ ನೀರು ಉಗುಳಂಗಿಲ್ಲ, ಹಂಗ ದಡ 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 ಓಸು ಬಂದು ಈ ಕಟ್ಟಿ ಹಿಡ್ದು ಕುಂತ ಏನ್ ಮಾತಾಡ್ತಿದ್ದಾರ ಅವ್ರು? ಹಾ, ಆರಾದ್ರೂ ಎದ್ ಬರುದ್ರ ಮನಿಗೆ. ಅಲ್ಲ, ನಮ್ಮ ಮನ್ಯಾಗ ಹೊಲೆವು ತುಂಬ್ಯಾವ ನನಮರ. ಹಾ, ಹೊಲಿತಿರ್ತೇನೆ ಬೇ, ಒಟ್ಟು ಬಾಗ್ಲ ಬಾಗ್ಲ ಕಸ ಹೊಡಿತಿದ್ಲು. ಎಂತ ಪರಿ ಆಸರಾಗಿತ್ತ, ಅದನ್ನ ಬಿಟ್ಟುಕೊಟ್ಟು ಈಗ ಎರಡ್ ದಿನ ಆತ್ ನೋಡು, ಈ ನಾಟಕ ಹಿಡಿದು ಬಿಟ್ಟಾಳ ನಮ್ಮ ಅತ್ತಿ. ಮೀನಾಕ್ಷಿಂದಕ್ಕ ನಮ್ದು ಬುಡ್ಡಿಗ ಇಲ್ಲಿ ಬಂದ್ ಕುಂದ್ರಾ ಕುಂತಾರು, ಬಹಳ ನಮ್ಗ ಲಾಭನ ಆಗೈತ್ ನೋಡ್ರಿ. ಇಲ್ಲಂದ್ರ ಚಾ ಮಾಡ್ಬೇಕು, ಮತ್ತೆ ಎರಡು ಆಮ್ಲೆಟ್ ಹಾಕೊಡ್ಬೇಕು, ಮತ್ತಿಂದ ಒಟ್ ಪಟ್ ಒಟ್ ಪಟ್ ಮಾಡ್ತಿದ್ಲು. ಮತ್ತೆ ಇಲ್ಲಿ ಬರಾಕ್ ಕುಂತಾಳು, ಆಮ್ಲೆಟ್ ನೆನಪರ್ಯಾಳು, ಮತ್ತೆ ಚಾ ಬೇಡ ಏನು ಬೇಡ, ಕಿಟ್ಟು ಪೆಟ್ಟಿಲ್ಲ, ಚಲೋ ಆಗೈತ್ ನೋಡ್ರಿ. ಮತ್ತ ಅದಕ್ಕ ಏನ ಚಲೋ ಕಟ್ಟಿ ಐತೆ ಅಂತ ನೋಡಾಕ್ ಬಂದೆ ನಾನು. ಅವ್ವ ನಮ್ಮ ಅತ್ತೆನ್ಕರು ನಿನ್ನೆ ಹೋಳ್ಗೆ ತಿಂದಾಗಿಂದನು ಮಕ ಗಂಟ್ ಹಾಕ್ಯಾವ ನೋಡು. ಏನಾಗೈತೆ ಅನ್ನುವ ಆಕಿಗೆ, ಏನು ಬಾಯಿನೂ ಬಿಡುವಲು, ಏನಾಗೈತೆ ಅನ್ನೋದು ಹೇಳುನು ಹೇಳುವಲು. ಹಂಗ ಒಂದ್ ನಮನಿ ಕಣ್ಣು ಬಿಗಿ ಹಿಡ್ಕೊಂಡು ಬಾಯಿ ಒಳಗ್ ತಗೊಂಡು ಕುಂತ ಬಿಟ್ಟ ನೋಡು ಮನ್ಯಾಗ. ಈಗ ಏನ್ ಬಿಡವ್ವ ನಿಮ್ಮ ಅತ್ತಿ ನೋಡಲಿ, ಕಣ್ಣು ಬಿಕ್ಕೊಂಡು ಹೆಂಗ್ ಕುಂತಾಳ. ಅಲ್ಲಲೇ ಮಲ್ಲವ್ವ, ಬೆಲ್ಲ ಜಾಸ್ತಿ ಆದ್ರ ಇನ್ನು ತಿನ್ಬೋದ್ಲಿ, ಒಳಗ ಹೂರ್ಣನ ಇಲ್ಲ ಕಣಕನ ಐತಿ ಮ್ಯಾಲೆ. ಚಪಾತಿ ತಿಂದಂಗ ಆಗೈತ್ಲೆ ನನಗ, ಹೋಳ್ಗಿನ ಉಂಡಂಗ ಆಗಿಲ್ಲ ನಿನ್ನೆ. ಅಯ್ಯ ಇಷ್ಟ ಅನಕತಿ, ಚಪಾತಿ ಶೇಖಣಿ ಎದ್ದು ತಿಂದಂಗ ಆತಿಲ್ಲ. ಹೋಗ್ಲಿ ಬಿಡ, ಅದನ್ನ ಯಾಕೆ ಇಟ್ಟು ದೊಡ್ಡದ್ ಮಾಡ್ಕೊಂಡು ಮನಸ್ಸಿಗೆ ಬೇಜಾರ್ ಮಾಡ್ಕೊಂಡಿ? ಯಾ ಶೇಖಣಿ ತರ್ತಿಲೆ ಎಲ್ಲಿ? ಶೇಖಣಿ ಕೊಡ್ಲಾರ್ದ ನಾ ಒಬ್ಬೇಕಿ ಕುಡ್ದನಿ, ಎಲ್ಲಾರ್ಗಿ ಗೊತ್ತಾಕತ್ ಬಿಡ ಇವತ್ತ. ಅಲ್ಲ ಕಲ್ಲವ್ವ, ನಮ್ಮ ಮನ್ಯಾಗ ಬಂದು ಒಂದು ಚರ್ಗಿ ಇಸ್ಕೊಂಡು ಹೋಗ್ಯಾಳೆ ನಿನ್ನ ಸಸಿನ ಶೇಖಣಿನ. ಅಲ್ಲಿ ಇದಕ್ಕ ಬೇಡ ಅನ್ನದ್ವಾ, ತಣ್ಣ ನಮ್ಮ ಮನ್ಯಾಗ ನಾವ್ ಮಾಡ್ತಿಂದ್ರ ಬಾಯಿಗೆ ಬರ್ತತ್ ಬಿಡ ನಿನ್ನ. ಮಂದಿ ಮನೆಗೆ ಅಡ್ಡಾಡಿ ಅಡ್ಡಾಡಿ ಏಟ್ ಕೊಡ್ತಾರ ಅವ್ರವ್ರ. ನೀನಂತ್ರು ಗನ ಮಲ್ಲಿ ಗುಲ್ಲದಿ ನೀನ. ಒಂದು ಚರಗಿ ತುಂಬಾ ಕೊಟ್ಟಾಳ ನಮ್ ಲಕ್ಷ್ಮವ್ವ, ಅಕ್ಕಿಗಂತ್ರ ಕೈಗೆ ಹಿಡ್ತಾನ ಇಲ್ಲ. ಒಂದು ಚರಗಿ ಕೊಟ್ರ ಮತ್ತ ಅತ್ತಿಗೆ ಕೊಡ್ಲಂತಂಗ ಉಂಡ ಅನಕ್ಕೆ ಉಂತಾಳ ಯವ್ವ ಉಂತಾಳ. ಅಕ್ಕೇನ ಆಗರ ಇಲ್ಲ ಯವ್ವ ನನ್ನ ಸಸಿ, ಏನ್ ಕೇಳ್ತೀಯ ಯವ್ವ? ಇಲ್ಲಿ ನೋಡ, ರಗಟಿ ಅಂತಾವು ಮೈದಾ ಹಿಟ್ಟ ಐತಿ ಅದ್ರಾಗ, ಹೂರ್ಣನ ಇಲ್ಲ ಅಂತಾವು. ತಿನ್ಸಾಳ ತಿನ್ಸಾಳ ಹೊಟ್ಟಿ ನಿಬ್ರಾಗಿ ಇತ್ತಾಗ ವಾಂತಿನೂ ಆಗ್ವಲ್ದ, ಇತ್ತಾಗ ಹೊಟ್ಟಿ ಸಾಪು ಆಗ್ವಲ್ದ. ಲಕ್ಷ್ಮಕ್ಕ ಅವ್ರ ಅತ್ತಿಗೆ ಒಂದ್ ವಾಟಿ ಶೇಕಣಿ ಕೊಡ್ದಂಗ ಉಂಡ ಅವಳ, ಎಷ್ಟ್ ಕೆಟ್ಟದ ಪಾಪ. ಹಾ, ಆ ಮುದುಕಿಗೆ ಮೈದಾ ಹಿಟ್ಟಿಂದು ಬರೀ ಚಪಾತಿ ಅಂತದ್ ಮಾಡಿ ಕೊಟ್ಟಾಳ ನೋಡ್ಲಿ ರೇಣಿ. ಜಲಮರ ಹೆಂಗ್ ತಡಿತಿದ್ದಿ ತಿಕ್ಕಿದೆ? ಹಾ, ತಿನ್ನ ಬದಕ ಏನಾತ, ಒಂದ್ ಹೋಳಿಗೆ ಕೊಡ್ಬೇಕಿಲ್ಲ ಪಾಪ. ಅದಕ್ಕ ಶಟ್ಕೊಂಡು ನೋಡಲಿ ಮಸಡಿ ಗಂಟ್ ಹಾಕೊಂಡ್ ಕುಂತೈತೆ ಆ ಮುದುಕಿ. ಅವ್ವ ಆದ್ರೂ ಪಾರಿ ಅಂತ ನಿಕ್ಕರ್ಮಿ ಯಾರ್ಯಾರು ಇಲ್ವಾ. ಮುಂದ್ಲೆ ರೇಣಿ, ಯಾರ ಹೊಟ್ಟೆಗ್ ಬಂಗಾರ ಕತನ? ಒಂದ್ ಹೋಳಿಗೆ ಒಂದ್ ವಾಟಿ ಶೀಕಣಿ ಕುಡಿದ್ರ ಹರ್ಯಾಡ್ ಹೋಕ್ಕಾರ. ಪಾರಂದೋಕ ಸ್ವಲ್ಪ ಚಲೋದ ಹೋಳ್ಗಿಗ ಮತ್ತ ಶೀಕಣಿಗೆ ಉಣಸ್ಬೇಕಿಲ್ರಿ ನಿಮ್ಮ ಅತ್ತಿಗ ಪಾಪ. ಮತ್ತೆ ಸತ್ ಗಿತ್ರ ದೆವ್ವ ಆಗಿ ನಿಮ್ಗ ಕಾಡ್ತಾರ ನೋಡ್ರಿ. ಮತ್ತೆ ಮುಚ್ಚ ಬಾಯ್ಲೆ ಪಾತಿ, ಬರೇ ಅರಿಷ್ಟತನ ಮಾತಾಡ್ಕೊಂತ. ಯವ್ವ ದೆವ್ವ ಆಗಿ ಬಡ್ಕೊಂಡ್ಲಂದ್ರ ಹಿಂದಾಗಡೆ ದೆವ್ವ ಬಿಡ್ಸಾಕ ಯವ್ವ ಎಷ್ಟ್ ರೊಕ್ಕ ಖರ್ಚು ಮಾಡ್ಬೇಕು ನಾನು? ಏನ್ ಹೇಳ್ತಿಲ್ಲ ಈ ಪಾತಿ ಅಡ್ಡ ಬಾಯಿ ಹಾಕೊಂತ. ಅಲ್ಲ ಪರಕ, ಆಕ್ ಹೇಳೋದೇನಂದ್ರ ಒಂದ್ ಐವತ್ ಅರವತ್ ರೂಪಾಯಿದ್ದು ಹೋಳ್ಗಿ ಶೀಕಣಿ ಉಂತ ಅಂತ ಇಟ್ಕೊ ನಿಮ್ಮ ಅತ್ತಿ. ಹಾ, ಅದಕ್ಕ ನೀನು ಲಕ್ಷ ಗಟ್ಲೆ ಖರ್ಚು ಮಾಡ್ಬೇಕು ನಾಳೆ, ಅದನ್ನ ವಿಚಾರ ಮಾಡ ಮುಂದಿಂದ. ಏನಂದಿ ಮೀನಾಕ್ಷಿ? ಏನೇನಾರ ಹೇಳಿ ಅದಿ ದಸಕ್ ಅನಿಸ್ಬೇಡ್ರಲ್ಲೇ. ಯವ್ವ ಲಕ್ಷ ಗಟ್ಲೆ ಖರ್ಚು ಮಾಡಿದ್ರ ಅದನ್ನ ಗಳಸೋದ್ ಹೆಂಗ್ ಬೇ ನಾನು? ಅರೇ ನಮ್ದಕ್ಕ ಸಸಿದ್ ಏನ್ ಕೇಳ್ತೀರಿ ನಿನ್ನೆ? ಮತ್ತೆ ನಿಮ್ದ ಸಸಿ ಕಡೆ ಮತ್ತೆ ಶಿಕಣಿಗೆ ಮಸ್ತ್ ಮಾಡಿಸ್ಕೊಂಡ್ ಬಂದಾರು.
ಮತ್ತ ಹೋಳ್ಗಿ ಮಾಡ್ಯಾಳ್ರಿ, ಒಂದ್ ಚಲೋ ಹೋಳ್ಗಿ ಇಲ್ಲ ನೋಡ್, ಎಲ್ಲ ಕರ್ರಗ್ ಹೋಳ್ಗಿ ಮಾಡ್ಬಿಟ್ಟಾರ. ಏ ನಮ್ದಕ್ಕ ಹರಾಮಿ ಅತ್ತಿಗ ನೋಡ್ರಿ, ನಮ್ದ ಎಲ್ಲ ಮಾನಾಗ ಮರ್ಯಾದಿಗ ತೆಗಿತಾರ. ಎಷ್ಟ್ ಚಲೋ ಹೋಳ್ಗಿಗ ಮಾಡೇನಿ ಮತ್ತ ಹಿಂಗ್ ಹೇಳ್ತಾರ ನೋಡ್ರಿ. ಅಂದ ತನಗ್ ಗೊತ್ತಿಲ್ಲ ಮಂದಿದ ಆಚಾರ ಕಿಸಿ ತಾಳಿಕಿ ಮುಸುಗ್ ಮೂಳಿ. ರುಬಿನವ ಅದೇಂಗ್ ಹೋಳ್ಗಿ ಮಾಡಿದ್ಲು ಅಷ್ಟು ನಮ್ನಿ ಕರ್ರಗಾಗಂಗ ಅಲ್ಲ ಪಾತಿ. ಪಾಪ ಮುದುಕ್ ಮನುಷ್ಯಾಳ ನೆಟ್ಟಗೆ ಹೋಳ್ಗಿ ಮಾಡ್ಕೊಡ್ಬೇಕಿಲ್ಲ. ಹಾ ನೀನ ಕರ್ರಗ ಕಚಬಡ್ಡಿ ಮಾಡಿ ಅಂತಲ್ಲ. ಅರೇ ಪಾರಂದಕ್ಕ ಪ್ಯಾಟಿಗೆ ಹೋದಾಗ ಮತ್ತೆ ಹಂಚಿ ತಗೊಳಕ್ ಕುಂತಾಗು ಸ್ವಲ್ಪ ದಪ್ಪ ತಗೊಳ್ಳೋಣ ಅಂತ ಬಡ್ಕೊಂಡೇನ್ರಿ. ಮತ್ ಹೇಳ್ತಾರು ಗ್ಯಾಸ್ ನಿಮ್ಮ ಅಪ್ಪನ ಮನಿ ತಗೊಂಡ್ ಬಂದೇನ, ನನ್ ಮಗ ಒಬ್ಬ ದುಡಿಯವ, ಇಷ್ಟ ಮಂದಿ ತಿನ್ನವ್ರು, ಮತ್ತ ದಪ್ಪ ಹಂಚ್ ಬೇಡ ತೆಳ್ಳ ಹಂಚ್ ತಗೋಬೇಕಂತಂದ ತೆಳ್ಳಂದ ತಗೊಂಡ ತಾನ. ಗ್ಯಾಸ್ ಸಣ್ಣ ಮಾಡಿದ್ರ ಹಸಿ ಬಿಸಿ ಆಗಾಕ ಕುಂತಾರು, ಮತ್ ಜೋರ್ ಮಾಡಿದ್ರ ಹೊತ್ತಾಕ ಕುಂತಾರು. ಮತ್ತ ಅಂದರ ನಾ ಏನ್ ಮಾಡ್ಬೇಕು ಪಾಪ, ಅದಕ್ಕ ಬಂದಂಗ ಮಾಡಿ ಇಟ್ಟಾರು. ಇಪ್ಪಾತಿ ಹೆಂಗ್ಯಾಕ್ ಮಾಡಿತನ ಹೊತ್ತಿ ಹೊತ್ತ ಬಡಕ್ ಹೋಳ್ಗಿನ. ಹೂನಯ್ಯವ, ಕಷ್ಟಪಟ್ಟು ಮಾಡದ ಸೈ, ಅದನ್ನ ಚಂದಾಗಿ ಮಾಡ್ಕೊಂಡ್ ತಿನ್ಬೇಕು ಬಿಡ ಯವ್ವ. ಎದಕ್ ಬಂದ್ ಹಿಂಗ್ ಮಾಡಿದ್ರ ಬಿ ನಿಂದ ಏನ್ ಬಿಡ್ಲೆ ಪುಣ್ಯ, ಹೊತ್ತಿದ್ರ ತಿನ್ಬೋದಲೆ. ನನ್ನ ಹೋಳಿಗ್ಯಾಗ ಹೂರ್ಣನೂ ಇಲ್ಲ, ನೆಟ್ಟಗ್ ಬೆಂದಿನೂ ಇಲ್ಲಲೆ. ನಂದ್ ಹೇಳ ಪರಿಸ್ಥಿತಿ. ನಮ್ಮ ಮದುವೆ ಐತ್ವಾ, ಎಲ್ಲ ಬಂದ್ ಸಂಗಯ್ಯ ಅಂದ್ರ ಅಲ್ಲಿಗೆ ಬರ್ತಾವ ನೋಡ್ ಹೊಳ್ಳ ಬಳ್ಳ. ಅಲ್ಲಿ ಯವ್ವ ಹೋಗ್ಲಿ ಬಿಡ, ಇದ್ರ ಬಗ್ಗೆ ಎಲ್ಲ ಬದುಕಲ್ಲ. ಇಲ್ಲಿ ನೋಡ, ಈ ತಿಂಗಳ ಬರೋದು ರೊಕ್ಕ ಬರ್ತೈತಲ್ಲ ಈ ತಿಂಗಳ. ಇಲ್ಲಿ ನೋಡ, ಎಲ್ಲರ ಮಸ್ತಾಗಿ ಹೋಟೆಲ್ ಹುಡುಕಿ ಹೋಳಿಗೆ ಊಟನ ಉಂಡು ಬರೋಣಂತ ಬಿಡು, ತಣ್ಣಗಿರ. ಹೌದು ಬಾ ಯವ್ವ, ಸಸ್ತ್ಯಾರ ಕೈ ಏನ್ ಕೂತಿಂದು ಬಾ ಎನ್ನದು ಕೆಟ್ಟ ಕೆರ ಆಗೈತ್ ನೋಡುವ. ನಮ್ದ ಕವಿ ನಮ್ದ ಸಸಿ ಕೈಯಾಗಿಂದ ಉಂಡ ಉಂಡ ನ್ಯಾಲ್ಗಿಗೆ ಎಲ್ಲ ದಪ್ಪ ದಪ್ಪ ಆಗೈತ್ ನೋಡ್ರಿ. ಇಲ್ಲಿ ನೋಡ, ಬಸವೇಶ್ವರ ಖಾನಾವಳಿ ಅಂತ ಐತಲ್ಲ, ಸುಡು ಸುಡವು ಹಿಂತಿಂತ ಹೋಳಿಗೆ ಮಾಡಿ ಕೊಡ್ತಾರ. ಹೋಗ ಎರಡ್ ಹೋಳಿಗೆ ತಿನ್ನೋದ್ರಾಗ ಜಿಗದಾಡಿ ಹೊಕ್ಕೇವಿ ಹೋಟೆಲ್ಗೆ. ಹೋಗ ಯವ್ವ, ಒಂದ್ ಎಪ್ಪತ್ ಎಂಬತ್ ರೂಪಾಯಿನಾರ ಇರ್ತೈತಿ ಒಂದ್ ಊಟಕ್ಕ. ಎಲ್ಲಿದಚ್ಚಿ ಯವ್ವ, ಏನ ಅಂತಾರಲ್ಲ, ಅಟ್ ರೊಕ್ಕ ಖರ್ಚು ಮಾಡಿ ಒಬ್ಬಕ್ಕೆ ಉಣ್ಣೋದ್ ಏನೈತಿ? ಪಿಸಿರಿನಿ ಕಲ್ಲಿ, ಹಾ ಚಲೋ ಕೂಳು ಬೇಕ, ರೊಕ್ಕನು ಖರ್ಚು ಮಾಡಕೊಲ್ಲಿ. ಹಾ ನಿನ್ನ ಜಿಬ್ ಮೂಳಿ ನೆಟ್ಟಗ ತಿಂದು ಶಟಿ. ಇನ್ನೊಮ್ಮೆ ಮಾತನ್ನ ಮಲ್ಲವ ನೀನ. ಹಾ ಏನೈತಿ ಬೇ ಜೀವನದಾಗ? ಗಳಿಸಿ ಗಳಿಸಿ ಎಲ್ಲ ಗಂಗವನ್ ಕುಂದ್ರಿಸಿ ಈ ಹಡಬಿಟ್ಟಿ ಸಸ್ತ್ಯಾರ್ಗೆ ಈಡ್ ಮಾಡಿ ಹೋಗುದನ? ಹೋಗ ಯವ್ವ, ನಾ ಅಂತ್ರಿ ಇನ್ ಬಂದಿದ್ ರೊಕ್ಕನ ತಿನ್ನದು ಉಣ್ಣದ ಇದ ವಿಚಾರ ನೋಡುವ ನಂದ. ಯವ್ವ ಲಕ್ಷ್ಮಕ್ಕ, ವಯಸ್ಸು ಹೋಗೈತೆ, ಇವ್ರಿಗೆ ವಯಸ್ಸು ಬರಾಕ್ ಕುಂತತೆ ನೋಡಲೆ, ಹೋಟೆಲ್ಗೆ ಹೋಗಿ ಪಾರ್ಟಿ ಮಾಡೋದು ವಿಚಾರ ಮಾಡಕ್ ಕುಂತಾರ. ಅಯ್ಯ ರೇಣಿ, ಇದ ಇಟ್ಟಕ್ಕ ಹಿಂಗ ಅನ್ನಕತ್ತಿ, ದೊಡ್ಡ ದೊಡ್ಡ ಅದ ತಗೋರು ಕತಿ. ಮತ್ತಿ ನೋಡಿದ್ನ, ಹಾ ಎರಡ್ ನೂರು ರೂಪಾಯಿಕ ಮುಂಜಾನೆ ಸಂಜೆ ಮಟ್ಟ ಜಂಪರ್ ಹೊಲಿತೀನಿ ನೋಡಿದ್ರ, ಎಷ್ಟು ಚಂದ ಅಡಿಗೆ ಮಾಡಿ ಹಾಕಿದ್ರು ಹೋಟೆಲ್ಗೆ ಹೋಗೋದು ಎಷ್ಟ್ ಚಟ ಇರ್ಬೇಕ. ಲಕ್ಷಿಂದ ಅಕ್ಕ, ನಿಮ್ದಕ್ಕ ಬಿಡ್ರಿ, ಜಿಬ್ಬತನ ಮಾಡಿ ಇಟ್ಟಿ ಇಟ್ಟಿ ಅತ್ತಿಗ ಉಣಸ್ತೀರಿ. ನಮ್ದ ನೋಡ್ರಿ ಹರಾಮಿಗ ಬುಡ್ಡಿಗ ದಿನಾಗ ಆರ್ ತತ್ತಿಗ ತಿಂತಾರ, ಮತ್ತ ಅರ್ಧ ಕೋಳಿಗ ತಿಂತಾರ. ಇಷ್ಟ ಇಟ್ಕೊಂಡ್ ಬಿ ಮತ್ತ ಹೋಟೆಲ್ಗೆ ಹೋಗೋದು ವಿಚಾರ ಇಟ್ಕೊಂಡಾರು. ಮತ್ತ ಇನ್ನ ತಿನ್ನಾಕ ಕೊಟ್ಟಿಲ್ಲ ಅಂದ್ರೆ ಎಷ್ಟ್ ಮಾಡ್ತಿದ್ಲು? ಹಂಗಲ್ಲ ಯವ್ವ, ಎಪ್ಪತ್ತು ಎಂಬತ್ತು ಖರ್ಚು ಮಾಡಿದ್ರ ಕೂಡ್ಸೋದ್ ಹೇಳ್ಬೆ. ಕ್ಲೇ ಪಿಸರಿ ಕಲ್ಲಿ ವಯಸ್ಸಿನಿಕಿದ್ಯ ನೀನ್ ಕೂಡ್ಸಿಡಾಕ? ಈಗ ವಯಸ್ಸು ಹೊಂಟತಿ, ಕಳೇದಷ್ಟ ವಿಚಾರ ಮಾಡ, ಕೂಡ್ಸೋದ್ ಬೇಡ. ನೀವೆಲ್ಲರೂ ಅಂತೀರ್ ಬಿಡ ಯವ್ವ, ನಂದ್ ಹೇಳ್ದೆ ನಾ ಎಂದು ಅಟ್ ರೊಕ್ಕ ಕೊಟ್ಟು ಹೋಟೆಲ್ನಾಗ ಉಂಡಕ್ಕೆಲ್ಲ. ಅಷ್ಟ್ ರೊಕ್ಕ ಕೊಟ್ಟು ಉಣ್ಣಂಗಿಲ್ಲ ಅಂದ್ರ ಇನ್ನು ಮಂದಿ ಊಟ ಕೊಡಿಸ್ಬೇಕಾ ಏನಕ್ಕಿಗೆ? ನಮ್ದ ಕವಿ ಹೊಂಟಾಗ ಪಾರಂದ ಅಕ್ಕಂದ ಇದ ಕಿರಿಕಿರಿಗೆ ಇರ್ತೈತ್ ನೋಡ್ರಿ ಮೀನಾಕ್ಷಿಂದ ಅಕ್ಕ. ಹ್ಞೂ ಪಾತಿ, ಈಗ ನೋಡು ನಮ್ಮ ಅತ್ತಿಗಳು ಎಲ್ಲಾರು ಕೂಡಿ ಕಿಟ್ಟಿ ಪಾಟಿ ಮಾಡಕ್ ಹೊಂಟ್ರ ಅವ್ರ ಅತ್ತಿದ ಕಿಟ್ಟಿ ಕಿಟ್ಟಿ ಚಲೋ ಆಗೈತಿ. ಎದಕ್ಕ ಯವ್ವ ಇಷ್ಟ್ ರೊಕ್ಕ ಖರ್ಚು ಮಾಡಿ ಬರೋದು? ಎಪ್ಪತ್ತು ಎಂಬತ್ತು ರೂಪಾಯಿ ಅಂತ ಬೇ ಒಂದ್ ಊಟಕ್ಕ. ಹೋಗ ಯವ್ವ, ನಮ್ಮ ಅತ್ತಿನ ಹಾಳ್ ಮಾಡ್ತಾರ ಹೊಸರು ಕೂಡಿ ಬಿಟ್ಟು ಹೋಗ್ಬೇಕು ತಣ್ಣಗಕ್ಕಿನ. ರೇಣಿ ಅತ್ತಿ ಬಾಯಾಗ ಬಿಚ್ಚಿ ಬಿದ್ದಾಳ ನೋಡ್ಲಿ ಈಕಿ ಪಾರಿ. ಹ್ಞೂ ಲಕ್ಷ್ಮಕ್ಕ, ಮುದಿ ಮೂಳಿ ಹೊಟ್ಟಿಗೆ ಚಂದಿಗೆ ತಿಂದು ಸಾಯ್ಬಾರ್ದ? ಅಲ್ಲ ಹೋಗ್ಲಿ ಬಿಡ, ಅರ್ಧ ಊಟ ಕೊಡ್ತಾರ ಕೇಳ್ರಿ ವಾ ತಣ್ಣಗ. ಅರ್ಧ ಊಟ ಕೊಡ್ತಾರ ಏನೈತನವ ನಿನ್ನ ಬಾಯಲ್ಲಿನ ಕೇಳ ನೋಡು. ಅರ್ಧ ಊಟ ಅಂದ್ರೆ ಹೆಂಗ್ ಕೊಡ್ಬೇಕು? ಅಲ್ಲ ಹೋಟೆಲ್ಗೆ ಹೋಗಿ ಅರ್ಧ ಊಟ ಕೊಡ್ರಿ ಅಂದ್ವಿ ಅಂದ್ರೆ ಬಾಯಿಲೆ ನಗಂಗಿಲ್ಲ ಅವರು, ಬೇರೆ ಕಡೆ ನಗತಾರ ಮಂದಿ. ಅದ ಹೇಳಕ್ ಕುಂತೇನ್ರಿ. ಮತ್ ಏನಾಗ್ತೈತಿ, ಎಪ್ಪತ್ತು ರೂಪಾಯಿ ಕೊಟ್ಟು ಉಂಡ್ರೆ ಏನ್ ಕಡಿಮೆ ಆಗ್ತೈತಿ ನಮಗ? ಈ ಹರಾಮಿ ಸಸ್ತಾರ ಕೈಯಾಗಿಂದ ಒಂದ್ ದಿನ ತಿನ್ನೋದು ತಪ್ಪೈತಿ. ಮತ್ತ ಇವ್ರಿಗೆ ಏನ್ರಿ ರೊಕ್ಕಾಗ ಹೋಗ್ಬಾರ್ದ, ಹೊಟ್ಟಿಗ ತುಂಬೇಕಂದ್ರ ಹೆಂಗ್ ಆಗ್ತೈತ್ರಿ? ಜಿಬ್ಬು ಮೂಳೆ ಯಾವಾಗಿದ್ರಿ ಇದ ಹಣೆ ಬಾರ. ಆಕಿನ ಹೋಟೆಲ್ ಕರ್ಕೊಂಡು ಹೋಗುದು ಹಂಗಲ್ಲ, ಹಿಂಗ ಹೇಳ್ತೇನೆ ನೋಡಿಗ. ಲೇಕಲ್ಲವ, ಒಂದ್ ಕೆಲಸ ಮಾಡ, ನಮಗ ಹತ್ತು ರೂಪಾಯಿ ಕೊಡು, ನಲ್ವತ್ತು ರೂಪಾಯಿ ಆಕತೆ. ನಮ್ ತಾಟ್ನ್ಯಾಗ ಎಲ್ಲಾರು ಒಂದೊಂದ್ ತುತ್ತು ನಿನಗೆ ಕೊಡ್ತೇವಂತ. ನಲ್ವತ್ತು ರೂಪಾಯಿ ಕೊಟ್ರೆ ಎಲ್ಲಾರು ಒಂದೊಂದ್ ತುತ್ತು ಕೊಡ್ತೀರಿ? ಏನೇನ್ ಕೊಡ್ತೀರಿ? ಲವ ಹೋಳಿಗೆ ಮಾತ್ರ ಕೊಡುದಿಲ್ವಾ ನಾನು? ಎರಡ್ ಚಪಾತಿ ಕೊಟ್ಟಿರ್ತಾರಲ್ಲ, ಅದ್ರಾಗ ಬೇಕಾದ್ರೆ ಅರ್ಧ ಚಪಾತಿ ಕೊಡ್ತೇನೆ ನೋಡು. ನಾನು ಎರಡ್ ತರ ಪಲ್ಯ ಕೊಟ್ಟಿರ್ತಾರಲ್ಲ ಅದ್ರಾಗ ಅದ್ರಾಗ ಯಾವ್ದ್ರ ಒಂದ್ ತರ ಪಲ್ಯ ಹಚ್ತಾನೆ, ನಾನು ಇನ್ನೊಂದ್ ತರ ಪಲ್ಯ ಹಚ್ತಾನೆ ಅಷ್ಟ. ಉಳ್ಕಿದ್ದು ನನಗ್ ಬೇಕು. ಎಪ್ಪತ್ತು ರೂಪಾಯಿ ಕೊಟ್ಟಿರ್ತೇನೆ, ನಾ ಯಾಕೆ ಬಿಡ್ಲಿ? ನಮ್ದಕ್ಕ ಬಿ ನೋಡ್ರಿ, ಉಪ್ಪಿನಕಾಯಿಗೆ ತಿನ್ನಂಗಿಲ್ಲ, ನನಗೆ ಸ್ವಲ್ಪ ಬಿ ಪಿ ಐತಂತ ಉಪ್ಪಿನಕಾಯಿಗೆ ಕೊಡ್ತೇನಿ, ಮತ್ತ ಸ್ವಲ್ಪ ಬಿ ಅನ್ನ ಬಿ ಕೊಡ್ತೇನಿ. ಇಷ್ಟ ಮೇಲೆ ಅಂದ್ರೆ ನಂಗೆ ಏನು ಕೊಡಕ್ಕಾಗಂಗಿಲ್ಲ. ಅಲ್ಲ ಹತ್ತತ್ತು ರೂಪಾಯಿ ಅಂದ್ರೆ ಇವ್ರಿಗೆ ನಲ್ವತ್ತು ರೂಪಾಯಿ ಹೋತ. ನಲ್ವತ್ತು ರೂಪಾಯಿಕ ಅರ್ಧ ಚಪಾತಿ, ಒಂದ್ ಇಟ್ಟಿಟ್ಟು ಪಲ್ಯ, ಒಂದ್ ಹೋಳು ಉಪ್ಪಿನಕಾಯಿ, ಒಂದ್ ಇಟ್ಟು ಅನ್ನ. ಅಲ್ಲ ನಲ್ವತ್ತು ರೂಪಾಯಿ ಗಂಟು ಕೊಟ್ಟಿರ್ತೇನೆ ನಿಮಗ, ಇಟಿ ಇಟ ತಗೊಳ್ಳೋದು ಏನ್ ಹರ್ಕತ್ವಾ ನನಗ? ಹೌದು ಬಿಡ್ಲೆ ಕಲ್ಲಿ, ನಿಂದೊಂದ್ ದೊಡ್ಡ ಕತಿನ. ಒಬ್ಬರಿಗೆ ಹತ್ತು ರೂಪಾಯಿ ಕೊಟ್ಟಿರ್ತಿ, ಹತ್ತು ರೂಪಾಯಿ ಕೇಟ್ ಬರ್ತೈತೆ ಅಟ್ ಕೊಟ್ಟಿರ್ತೀವಿ ನಿನ್ ಹೊಳ್ಳಿ. ಅದ ಅಂತಾನಿ ಎಪ್ಪತ್ತು ರೂಪಾಯಿ ನಾವು ಕೊಟ್ಟು ನಿನಗ ಅರ್ಧ ಕೊಟ್ರೆ ನಮ್ಗೇನ್ ತಿನ್ನಕ್ ಉಳಿಬೇಕ? ಅಲ್ಲ ಪುಣ್ಯಪುರ ಅಂದ್ರ ಬಚ್ಚಲ್ ಕಟ್ಟಿ ಹಾರ ಅಂತಿದ್ರಂತ, ಈಕಿನ್ ನೋಡೆ ಅಂದಾರ. ಅರೇ ಹಂಗಿದ್ರ ನಮ್ದಕ್ಕ ಹತ್ತು ರೂಪಾಯಿಗೂ ಬೇಡ, ನಾವ್ ಏನು ಕೊಡಂಗಿನೂ ಇಲ್ಲ ನೋಡ್ರಿ. ಮತ್ತೆ ಲಕ್ಷ್ಮಕ್ಕ ಇವ್ರ ಕತಿ ಕೇಳಿದ್ರ ತಲಿ ಗಿರ್ರ ಅಂತತ್ವ ನನ್ಗ. ಕೇಳ್ತಿ ಅಂದ್ಲೆ ರೇಣಿ, ಉದ್ಯೋಗ ಇಲ್ಲದ ಬಡಿಗೆ ಮಗನ ಮುಕುಳಿ ಕೆತ್ತಿದ್ನಂತ. ಅದ ಎಪ್ಪತ್ತೆಂಬತ್ತು ರೂಪಾಯಿ ಮನ್ಯಾಗ ಕೊಟ್ರ ಮನಿ ತುಂಬಾ ಮಂದಿ ಹೋಳ್ಗಿ ತಿಂತೇವೆ ಎರಡು ಹೊತ್ತು. ಯಾರ್ದಾರ ಮನಿ ಹಾ ಮಾಡೋದು ಮುದ್ಕ್ಯಾರ. ಒಂದ ಬುಡ್ಡಿಗ ನೋಡ್ರಿ ಸ್ವಲ್ಪ ಎಷ್ಟು ಮಾಡ್ತಾರೋ, ಮಾಡಿ ಮಾಡಿ ತಿನ್ನಿಸ್ತಾರ, ಮತ್ ನಮ್ದ ಛಾಡಾಗ ಹೇಳ್ತಾರ. ಏನ್ ಹುಚ್ಚಿರ್ತೈತೆ ನಮ್ಮ ಅತ್ತಿಗೆ? ನಲ್ವತ್ತು ರೂಪಾಯಿ ಗಂಟು ಕೊಟ್ಟು ಒಂದೊಂದ ತುತ್ತು ಇಸ್ಕೊಂಡು ಉಣ್ಣಾಕ. ಯವ್ವ ಎಲ್ಲಿ ಮಲ್ಲಿ ನಲ್ವತ್ತು ರೂಪಾಯಿಕ ಹಾಂಗ ಇನ್ನೊಟ್ಟು ಕುಡಿಸಿ ಅರವತ್ತು ರೂಪಾಯಿ ಹಾಕಿದ್ರ ನೂರು ರೂಪಾಯಿ ಗಂಟಕತೆ ಯವ್ವ. ಅಂತ ಅದ್ ಕುತ್ಕೊಂಡು ಹೆಂಗ್ ಉಂಡು ಬರೋದು ಬೇಕು ಕೊಟ್ಟು ಹೋಗ್ಲೇ ಕಲ್ಲಿ ಹುಚ್ಚದಿ ನೀನ. ಒಂಬೈನೂರ ಅರವತ್ತು ರೂಪಾಯಿ ಹಾಕಿದೆ ಅಂದ್ರ ಅದ ನಲ್ವತ್ತು ರೂಪಾಯಿಕ ಒಂದ್ ಸಾವಿರ ಆಕತ್ಲೆ ನೋಡ್ಬಾ. ಈಗ ಜಾಣೆ ಅದಿ ನೀನ್. ಕಲ್ಲಿ ಒಂದ್ ಕೆಲಸ ಮಾಡ, ಬೆಸ್ತ್ಯಾರ್ ಸಂತ್ಯಾಗ ಹತ್ತು ರೂಪಾಯಿದಾಗ ಐದ್ ಮಿರ್ಚಿ ಕೊಡ್ತಾರ, ತರಿಸಿ ತಿಂದು ಸುಮ್ಮನೆ ಮಕ್ಕೊಂಬಿಡು ಗಪ್ಚುಪ್ಪ. ಹೌದ್ವಾ, ತಣ್ಣಗ ಹಂಗ ಮಾಡ್ತೇನೆ ಸುಖ ನೋಡ. ಏನಾರ ಯಾಕೆ ಮಾಡ್ಕೊರ್ವಾ ಯವ್ವ, ನಮ್ಗೆ ಎದಕ್ ಬೇಕಾಗೈತಿ? ನಾವಂತ್ರು ನಾಲ್ಕು ಮಂದಿ ಹೋಗಿ ಹೋಟೆಲ್ನಾಗ ಆರಾಮ್ ಉಂಡು ಬರ್ತೇವಿ. ಹೋಗ ಯವ್ವ, ನಿಮ್ದು ಬೇಷ್ ಐತ್ ಬಿಡು. ಆ ನೀವೆಲ್ಲಾರು ಹೋಗಿ ಹೋಟೆಲ್ನಾಗ ಉಂಡ್ರ ನಂದ್ ಏನಾಕತ್ ಮರ್ಯಾದಿ ನಾಲ್ಕು ಮಂದ್ಯಾಗ ಇಲ್ವಾ? ಏನಾರ ಯಾಕಾಗ್ಲಿ ನಾನು ಬರ್ತೇನೆ ನಿಮ್ ಕೂಟ. ನೀನ ಬೆನ್ ಹತ್ತಿ ಹೊಂಟ ಕಡೆ ರೇಣಿಕಿ ಉಣ್ಬೇಕಲ್ ರೊಕ್ಕ ಕೊಟ್ಟ ಉಂಡ ಮುದಿಕಲ್ ಬಿಡಿ ಇದು. ಅವ್ರ ತಾಟ್ನ್ಯಾಗ ಸೌತಿಕಾಯಿ ಗಜ್ರಿ ಮುಲ್ಲಂಗಿ ಇಟ್ಟಿರ್ತಾರಲ್ಲ, ಅವ್ನ್ ತಗೊಂಡ ತಿಂದು ಹೊಟ್ಟಿ ತುಂಬಿಸ್ಕೊಂಡ್ ಬರಕೆದ ಆಕಿ. ರೊಕ್ಕನೂ ಕೊಡಾಕ್ವಲ್ಲ, ಹೋಟೆಲ್ಗೆ ಹೋಗುದು ಬಿಡಾಕ್ವಲ್ಲ. ಯವ್ವ ಈ ಮುದುಕಿ ದೊಡ್ಡ ಕತಿ ಐತೆ. ಅರೇ ರೇಣುದಕ್ಕ ನಡೀರಿ ಮತ್ತೆ, ನಾವು ಎಲ್ಲಾರ ಊಟಕ್ಕೆ ಹೋಗೋದು ಪಿಲಾನ್ಗ ಮಾಡೋಣ. ಯವ್ವ ಎಲ್ಲಿ ಹೋಗಿಲೇ ಪಾತಿ? ಅರೇ ನಮ್ದಕ್ಕ ಗೊತ್ತಿಲ್ಲ ನೋಡ್ರಿ. ಮತ್ ಚಲೋ ಹೋಟೆಲ್ಗ ಯಾವ್ದೈತಿ ಮತ್ ಹುಡಕ್ರಿ, ಮತ್ ಹೋಗುಣ. ಮತ್ ಅತ್ಯಾರ್ಗ ಇಷ್ಟು ಚೈನಿಗ ಮಾಡ್ತಾರ, ಮತ್ತ ಸಸ್ತ್ಯಾರ್ಗ ಒಂದ್ ಸ್ವಲ್ಪ ಮಾಡ್ಬಾರ್ದೇನ್ರಿ? ಯವ್ವ ಈ ಮುದುಕ್ಯಾರ ನಮ್ಮ ಅತ್ತಿನ ಮಾಡಾಕುಂತಾರ ಯವ್ವ. ಈ ಪಾತವ ರೇಣವ್ವ, ಲಕ್ಷ್ಮಕ್ಕ ಎಲ್ಲಾರು ಕೂಡಿ ಇನ್ನು ನನ್ನ ಹಾಳ್ ಮಾಡ್ತಾರ ಯವ್ವ, ನನ್ನ ಹಾಳ್ ಮಾಡ್ತಾರ. ಲಕ್ಷ್ಮಕ್ಕ, ನಾವು ಎಲ್ಲಾರು ಕುಂತು ನಡ್ರಿ, ಎಲ್ಲಿ ಊಟಕ್ಕೆ ಹೋಗ್ಬೇಕು ಅನ್ನೋದು ಪ್ಲಾನ್ ಮಾಡೋಣ. ಅಂದ್ರೆ ಎಲ್ಲಾರು ಊಟಕ್ಕೆ ಹೋಗ್ತೀರಿ ಹೊರಗ? ಅರೇ ಪಾರಂದಕ್ಕ, ನಿಮ್ದಕ್ಕ ಬೇಕಂದ್ರ ಬರ್ರಿ, ಸಾಕಂದ್ರ ಬಿಡ್ರಿ. ಹೆಂಗೂ ಈ ಮುದ್ಕ್ಯಾರ ಇಲ್ಲದಾರ, ಮನಿ ಅಂತೇಳಿ ಹೋಗಿ ಎಲ್ಲಿ ಊಟಕ್ಕೆ ಹೋಗ್ಬೇಕು ಅನ್ನೋದು ಪ್ಲಾನ್ ಮಾಡೋಣ ನಡ್ರಿ. ಇರೇ ಅಕ್ಕನ್ ಚಾಳಿ ಮನೆ ಮಂದಿಗಂತ ವಾ ಬೇಷ್ ಬಿಡುವ ನಮ್ ಕತಿ ಈಗ. ಇದು ನಮ್ಮ ಅತ್ತಿ ತಣ್ಣಗ ಕುಂದ್ರದಲ್ಲ ಯವ್ವ, ಏನಾರ ಒಂದು ದಾಳಿ ತಂದ ಬಿಡ್ತಾಳ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ.